ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಶೃಂಗೇರಿ ಪಟ್ಟಣ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ, ಮೊದಲ ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿರೋರು, ಜೊತೆಗೆ ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ತೊಡಗಿಸಿಕೊಂಡು ಏನು ಶೃಂಗೇರಿ ನಗರ ಬಿಜೆಪಿಯ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಕೂಡ ಪಕ್ಷ ಸಂಘಟನೆಗಳಲ್ಲಿ ತೊಡಗಿಸಿಕೊಳ್ಳೋ ಜೊತೆಗೆ ಬ್ರಾಹ್ಮಣ ಮಹಾಸಭಾ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು ಕೂಡ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಪ್ರಕಾಶ್ ಎಂ ಎಲ್ ನಮ್ಮ ಜೊತೆ ಇದ್ದಾರೆ. ಪ್ರಕಾಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಪ್ರಕಾಶ್ ಅವರೇ, ಮೊದಲ ಬಾರಿ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೊಸ ಎಕ್ಸ್ಪೀರಿಯನ್ಸ್ ಒಂಥರ. ಮುಂಚೆಯಿಂದ ನಮಗೆ ಈಗ ಏನು ನರೇಂದ್ರ ಮೋದಿ ಅವರು ಯಾವಾಗ ಆಡಳಿತಕ್ಕೆ ಬಂದರೋ, ಅವರ ದೇಶ ಯಾವಾಗ ಅಭಿವೃದ್ಧಿ ಹೊಂದ್ತಾ ಬಂತೋ ಅವಾಗಿಂದ ಅವ್ರನ್ನ ನೋಡಿ ಒಂಥರ ಮಾದರಿ, ಏನೋ ರಾಜಕೀಯಕ್ಕೆ ಬರಬೇಕು, ಏನೋ ಮಾಡಬೇಕು, ಒಂದು ಹೊಸ ಥರ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವರು ಯಾ ಕೆಲವು ಕೆಲಸ ಆಗೋದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಇರ್ತಿತ್ತು.
ಹ್ಞೂ
ಯಾಕಾಗಲ್ಲ ಅದು ನೋಡಬೇಕು ಅಂತ ಒಂದು ಹೊಸ ಹುರುಪಿರುತ್ತೆ ನಮ್ಮಲ್ಲಿ.
ಓಕೆ,
ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಸಾಮಾನ್ಯ ಆಯ್ಕೆ ಆದಾಗ ಎಲ್ಲರೂ ಯುವಕರೇ ಆಯ್ಕೆ ಆಗಿದೆ. ನಾವು ಏಳು ಜನನು ಐವ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ಕೆ ಆಯಿತು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಎಸ್.
ಚುನಾವಣೆ ನಡೆದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಆಡಳಿತ ಸಿಕ್ಕಿದ್ದು ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ನಲ್ಲಿ ನಮಗೆ, ಅಕ್ಟೋಬರ್ನಲ್ಲಿ.
ಹ್ಞೂ ಓಕೆ ಓಕೆ ಹಾಂ ಹ್ಞೂ
ಅಲ್ಲಿಂದ ಎರಡೂವರೆ ವರ್ಷ ಒನ್ ಟರ್ಮು ಹರೀಶ್ ಶೆಟ್ಟರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷ ಆಗಿದ್ದೆ.
ಹ್ಞೂ ಎಸ್.
ನಂತರದಲ್ಲಿ ಒಂದು ಕಾಲು ವರ್ಷ ಬಿಟ್ಟು ಮತ್ತೆ ಜನರಲ್ ಕೆಟಗರಿನೇ ಬಂತು.
ಹ್ಞೂ ಹ್ಞೂ
ಆವಾಗ ವೇಣುಗೋಪಾಲ್ ಅವರ ಅಧ್ಯಕ್ಷರಾದರು, ನಾನು ಉಪಾಧ್ಯಕ್ಷನಾದೆ.
ಎಸ್. ಅಂದರೆ ಈಗ ನೀವು ಪ್ರಸ್ತುತ ಆ ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹಾಂ ಹೌದು.
ಆ ಉಪಾಧ್ಯಕ್ಷರಾಗಿ ಶೃಂಗೇರಿ ಪಟ್ಟಣಕ್ಕೆ ಆ ಪ್ರಕಾಶ್ ಅವರ ಕೊಡುಗೆ ಏನು?
ಕೊಡುಗೆ ಅಂದರೆ ನಾವು ಫಸ್ಟಿಂದ ಇಲ್ಲಿ ಬಂದ ತಕ್ಷಣ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಅಂತ ನಮಗೆ ಭಾಳ ಆಸಕ್ತಿ ಇತ್ತು.
ಓಕೆ.
ಹಾಗಾಗಿ ನಾವಿದು ಅದಕ್ಕೆ ಪ್ರಾಶಸ್ತ್ಯ ಕೊಡ್ತಾ ಬಂದ್ವಿ.
ಹ್ಞೂ
ಮುಖ್ಯವಾಗಿ ನಾನು ಇಲ್ಲಿ ಸ ನೀರಿನ ಸಮಸ್ಯೆ ಭಾಳ ಇತ್ತು, ಕುಡಿಯೋ ನೀರಿನ ಸಮಸ್ಯೆ.
ಓಕೆ.
ಯಾವಾಗ ನೋಡಿದ್ರು ಮಿಷಿನ್ ಕೆಟ್ಟು ಹೋಗೋದು, ಏನೋ ಸಮಸ್ಯೆ ಆಗೋದು, ಮೂರು ಮೂರು ದಿವ್ಸಕ್ಕೆ ನೀರು ನಿಂತು ಹೋಗೋದು.
ಹ್ಞೂ
ಅಲ್ಲಿ ಪಕ್ಕದಲ್ಲೇ ಒಂದು ಎಕ್ಕನಹಳ್ಳ ಅಂತ ಬಂತು, ಅಲ್ಲಿಂದ ಕೊಳಕು ನೀರು ಬರೋದು, ಸಂಗ್ರಹ ಕೆಸರು ನೀರು ಬರೋದು, ಅದು ಇದ್ರ ಜೊತೆ ಶೇಖರಣೆ ಆಗಿಬಿಟ್ಟು ಒಂಥರ ಕಲುಷಿತ ನೀರಾಗೋದು, ಈ ರೀತಿ ಎಲ್ಲ ಒಂದಷ್ಟು ಸಮಸ್ಯೆಗಳಿದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಹಾಗಾಗಿ ಒಂದು ಇನ್ನೊಂದು ಕಡೆ ಹಳೆ ಬಾವಿ ಏನು ಮಾಡಿದರೆ ಹಿಂದಿನ ಇದಿದ್ದಾಗ ಪಿರಡಿದ್ದಾಗ ಅಲ್ಲಿ ಒಂದಷ್ಟು ಗೋಡೆ ಗೋಡೆಗಳು ತುಂಬ್ಕೊಂಡು ಶೆಡ್ ತುಂಬ್ಕೊಂಡು ಅದರಿಂದ ನೀರೇ ಸರಬರಾಜು ಆಗ್ತಿರಲಿಲ್ಲ ಸರಿಯಾಗಿ.
ಹ್ಞೂ ಎಸ್.
ಯಾವಾಗ ನೋಡಿದ್ರೂ ಪ್ರಾಬ್ಲಮ್ ಆಗ್ತಾನೇ ಇತ್ತು.
ಹ್ಞೂ
ನಾವು ಬಂದು ಹೊಸದಾಗಿ ನೀರಿನ ಒಂದು ಆಸಕ್ತಿ ತೋರಿಸಿ ನಾವು ಇಂಪಾರ್ಟೆಂಟಾಗಿ ಅದಕ್ಕೆ ಮುಖ್ಯವಾಗಿ ಹೊಸದಾಗಿ ಬಾವಿ ನಿರ್ಮಿಸಿ ಅಲ್ಲಿ ಶುದ್ಧವಾದ ನೀರು ಬರೋ ರೀತಿ ನೋಡ್ಕೊಂಡು ಈಗ ಸಾಮಾನ್ಯವಾಗಿ ಐದು ವರ್ಷದಲ್ಲಿ ಒಂದು ನಾಲ್ಕೈದು ದಿವಸ ಬೇರೆ ಬೇರೆ ಕಾರಣಗಳಿಂದ ಪ್ರಾಬ್ಲಮ್ ಆಗಿರ್ಬೋದು ಬಿಟ್ಟರೆ ಸತತವಾಗಿ ನೀರನ್ನು ಸರಬರಾಜು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅದೊಂದು ಖುಷಿ ಇದೆ.
ಓಕೆ.
ಹಾಗೆ
ಅದರ ಜೊತೆಯಲ್ಲಿ ಆ ಒಬ್ಬರು ಉಪಾಧ್ಯಕ್ಷರಾಗಿ ಸದಸ್ಯರಾಗಿ ಪ್ರಕಾಶ್ ಅವರಿಗೆ ನಿಮಗೆ ನಿಮ್ಮ ನಿಮ್ಮ ಒಂದು ಕೆಲಸ ಕಾರ್ಯಗಳು ನಿಮಗೆ ಆತ್ಮತೃಪ್ತಿ ಇದೆಯಾ?
ಹಾಂ, ತೃಪ್ತಿ ಇದೆ, ತೃಪ್ತಿ ಇದೆ.
ಓಕೆ.
ಆದರೆ ನಮಗೇನಾಗಿದೆ ಅಂದರೆ ನಾವು ನಿರೀಕ್ಷೆ ಮಾಡ್ಕೊಂಬಂದಿದ್ದು ಬಹಳಷ್ಟು ನಿರೀಕ್ಷೆ ಮಾಡ್ಕೊಂಬಂದಿದ್ದೀವಿ.
ಹ್ಞೂ ಎಸ್.
ಆದರೆ ನಮಗೆ ನಾವು ಬಂದಾಗಿಂದ ನಮ್ಮ ಪಕ್ಷದವ್ರು ಯಾರು ಶಾಸಕರಾಗಿ ಬರಲಿಲ್ಲ. ನಮಗೆ ಅದೊಂದು ವ್ಯಥೆ ಉಂಟು ನಮಗೆ. ಯಾಕೆ ನಾವು ಯಾವಾಗಲೂ ಹಿಂದಿನ ಪೀರಿಯಡಲ್ಲಿ ನಮ್ಮ ಅಧ್ಯಕ್ಷರಾದ ಹರೀಶ್ ಶೆಟ್ಟರು ಹೇಳ್ತಿದ್ರು, ಈಗ ವೇಣುಗೋಪಾಲ್ ಅವರು ಹೇಳ್ತಾರೆ, ನಾವೆಲ್ಲ ಅದನ್ನೇ ಮಾತಾಡ್ತಿದ್ವಿ.
ಓಕೆ.
ನಾವು ಬಂದಿದ್ದು ಒಂಥರ ದುರಾದೃಷ್ಟ ಕಾಲ. ಈ ಕಾಲದಲ್ಲಿ ಏನಂತಂದ್ರೆ ಶಾಸಕರಾಗಿ ಏನು ಸಪೋರ್ಟ್ ಮಾಡಬೇಕು, ನಮ್ಗೇನು ಸಪೋರ್ಟ್ ಮಾಡ್ತಿಲ್ಲ, ಅದೊಂದು ಬೇಜಾರು ಇದೆ ನಮಗೆ.
ಅಂದರೆ ಪ್ರಸ್ತುತ ಶಾಸಕರು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಬೆಂಬಲ ನೀಡ್ತಾ ಇಲ್ಲ ಅಥವಾ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಯಾವುದೇ ರೀತಿಯೂ ಬೆಂಬಲ ನೀಡ್ತಿಲ್ಲ ನಮ್ಗೆ.
ಓಕೆ.
ಯಾವುದು ಮುಂಚೆ ಎಲ್ಲ ನಾವು ಇದ್ದರು ಯಾವ್ದಾದ್ರು ಎಸ್ ಎಫ್ ಸಿ ನಿಧಿ ಇರ್ಬೋದು, ಇದೆಲ್ಲ ಸುಮಾರು ತೊಂಬತ್ತು ಲಕ್ಷ ಎಂಬತ್ತು ಈ ರೀತಿ ರೇಂಜಲ್ಲಿ ಬರ್ತಿತ್ತು.
ಹ್ಮ್ ಹ್ಮ್
ಈಗ ನೋಡಿದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ಬರ್ತಾವೆ. ಅದರೊಳಗೂ ಇಷ್ಟು ದಿವಸ ಆದರೆ ಈ ಗ್ರ್ಯಾಂಟ್ ಮಾರ್ಚ್ ಒಳಗೆ ಮುಗಿಬೇಕು, ಇನ್ನು ಗ್ರ್ಯಾಂಟ್ ಆಗಿರೋದು ಒಂದು ಫಿಫ್ಟಿ ತೌಸಂಡ್ ಏನೋ ಗ್ರ್ಯಾಂಟ್ ಆಗಿದೆ ಅಷ್ಟೇ.
ಹ್ಮ್ ಹ್ಮ್ ಓಕೆ. ಅದರ ಜೊತೆಲಿ ಪ್ರಕಾಶ್ ಅವರೇ, ಈಗ ಈಗ ಶೃಂಗೇರಿಯ ಒಂದು ವಿಚಾರ ರಾಜ್ಯ ಮಟ್ಟದಲ್ಲಿ ಸದ್ದಾಗಿರುವಂಥದ್ದು ಗಾಂಧಿ ಮೈದಾನದಲ್ಲಿದ್ದಂಥ ಅಂಗಡಿ ಏನು ಮಳಿಗೆಗಳನ್ನು ತೆರಿಗೆ ವಿಚಾರ, ಏನು ತೆಗೆದು ಅದರ ಒಂದು ಸಂಪೂರ್ಣವಾಗಿ ನೆಲಸಮ ಮಾಡಿರುವ ಒಂದು ವಿಚಾರ.
ಹ್ಞೂ
ಈ ಒಂದು ಘಟನೆ ಯಾಕೆ ನಡೀತು?
ಈ ಒಂದು ಘಟನೆ ಅಂದರೆ ಒಂದು ಉದ್ದೇಶಪೂರಿತವಾಗಿ ಅಂತ ಹೇಳ್ಬೋದು.
ಓಕೆ.
ಯಾಕೆಂದರೆ ಹಿಂದಿಂದ ಎಷ್ಟೋ ಅರವತ್ತೈದು, ನಾವು ಹುಟ್ಟಕ್ಕಿಂತ ಮುಂಚೆ ಅರವತ್ತೈದು ವರ್ಷ ಈಗ ಏನು ಶಾಸಕರಿದ್ದ ಅವರು ಹುಟ್ಟಕ್ಕಿಂತ ಮುಂಚೆ ಅಂತಲೇ ಹೇಳ್ಬೋದು.
ಕರೆಕ್ಟ್. ಓಕೆ.
ಅಲ್ಲೇನು ಒಂದಷ್ಟು ಜನ ಜೀವನ ನಡೆಸ್ಕೊಂಡಿದ್ರು ಹಿಂದೆಲ್ಲ.
ಹ್ಮ್
ಹಿಂದೆಲ್ಲ ಅಲ್ಲಿ ಸಿನಿಮಾ ಟೆಂಟ್ ಇತ್ತು, ಅದನ್ನು ನಾವು ಸಣ್ಣಕ್ಕಿದ್ದ ನೋಡಿದ್ವಿ.
ಹ್ಮ್
ಅಲ್ಲಿ ಕ್ರಿಕೆಟ್ ಟೀಮು ಕ್ರಿಕೆಟ್ ಎಲ್ಲ ಆಡ್ತಿದ್ವಿ ಹೈಸ್ಕೂಲಿಗೆ ಹೋಗುವಾಗ.
ಹ್ಮ್
ಆ ಟೈಮಲ್ಲೆಲ್ಲ ಅಲ್ಲೇ ಸಣ್ಣ ಪುಟ್ಟ ಹೋಟ್ಲು ಮಾಡ್ಕೊಂಡು ಜೀವನ ನಡೆಸ್ತಿದ್ದವ್ರು ಇದ್ದರು, ಪುರುಷೋತ್ತಮ್ ಕಾಮತ್ರು ಅಂಥವ್ರು.
ಎಸ್.
ಅಲ್ಲಿ ಹೋಗಿ ನಾವೇನೋ ಒಂಥರ ಅವ್ರಿಗೂ ಜೀವನ ಸಾಕ್ತಿತ್ತು, ಅವ್ರೇನು ಬಹಳ ಲಾಭ ಇಟ್ಟು ಮಾಡ್ತಿಲ್ಲ.
ಹ್ಮ್
ಅವತ್ತಿಂದ ಒಂದೇ ರೀತಿನೇ ಮಾಡ್ಕೊಂಬಂದಿದ್ದೆ ಅವರು. ಒಟ್ಟು ಅವ್ರ ಉದ್ದೇಶನೂ ನಾವೇನೋ ಸೇವೆ ಮಾಡಬೇಕು ಅಂತಿತ್ತು ಬಿಟ್ಟರೆ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ಅವ್ರು ಇದ್ದರ ಏನೋ ಜೀವನ ಸಾಕ್ತಿದ್ರು.
ಓಕೆ.
ಅವ್ರು ಹಂಗೆ ಜೀವನ ಸಾಕ್ಸೋದಾದ್ರೆ ಇವತ್ತಿಗೆ ಅವರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಬೋದಾಯ್ತು, ಯಾಕಂದ್ರೆ ಅಷ್ಟು ಹಳೆ ಬರೋರು.
ಕರೆಕ್ಟ್.
ಆದರೆ ಅವ್ರು ಇವತ್ತಿನ ಅವತ್ತಿಗೂ ಇವತ್ತಿಗೂ ಅವ್ರ ಸ್ಥಿತಿಲಿ ಏನು ಬದಲಾವಣೆ ಆಗಿಲ್ಲ. ಆದರೆ ಅವರು ಜನಗಳಿಗೆ ಸೇವೆ ಸಲ್ಲ ಅಂಥ ಪಾಪ ಜನವರ ಏನು ಒಂದು ಜೀವನವನ್ನು ಕಸಿದ್ಕೊಂಡ್ರು ಅಂತ ಹೇಳ್ಬೋದು.
ಹ್ಮ್
ಒಂದು ಹಠಕ್ಕೆ ಬಿದ್ದು ಕಸ್ಕೊಂಡ್ರು ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಅಂದರೆ ಎಲ್ಲೋ ಒಂದು ಕಡೆ ಹಾಂ
ಇದು ಸುಮಾರು ಜನ ಒಂದಷ್ಟು ಜನ ಏನಲ್ಲ ಅಂಗಡಿ ಇಟ್ಟಿದ್ದಾರೆ, ತುಂಬ ಬಡವರಿದ್ದಾರೆ ಕೆಲವರು.
ಎಸ್.
ಒಂದಷ್ಟು ಜನ ಈ ಸ್ಥಿತಿವಂತರಾಗಿರ್ಬೋದು, ಅಲ್ಲಿಂದನೇ ಅವ್ರು ಬೇರೆ ಬೇರೆ ಉದ್ಯೋಗಗಳನ್ನ ಮಾಡ್ಕೊಂಡು ಜೀವನ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಮ್
ಒಂದಷ್ಟು ಜನಕ್ಕೆ ಅದು ಬಹಳ ಸಮಸ್ಯೆ ಆಗುತ್ತೆ. ಯಾಕೆಂದರೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರಿಸಿರ್ತಾರೆ, ಈಗಿನ ಫೀಸ್ ಎಲ್ಲ ನೋಡಿದ್ರೆ ತಲೆ ಕೆಟ್ಟು ಹೋಗುತ್ತೆ. ಅಷ್ಟು ಫೀಸ್ ಒಂದು ಲಕ್ಷ ಎರಡು ಲಕ್ಷ ಫೀಸ್ ಕೊಟ್ಕೊಂಡು ಸೇರಿಸಿರ್ತಾರೆ.
ಹೌದು.
ಹಾಸ್ಟೆಲ್ ಬಿಟ್ಟಿರ್ತಾರೆ, ಅಂದರೆ ಮೂರು ನಾಲ್ಕು ಲಕ್ಷ ಖರ್ಚಾಗುತ್ತೆ. ಈಗ ಆ ಮಕ್ಕಳನ್ನೇನು ವಾಪಸ್ ಕರ್ಕೊಂಬರ್ಲಿಕ್ಕಾಗಲ್ಲ ಅವರು. ಈ ರೀತಿದು ಒಂದಷ್ಟು ಸ್ಥಿತಿ ಅಂತಾರೆ.
ಹ್ಮ್
ಆದರೆ ಇನ್ನು ಏನೋ ಮನೆಗೆ ಕಟ್ಟಲಿಕ್ಕೆ ಲೋನ್ ತೆಗೆದಿರ್ತಾರೆ, ಕನ್ಸ್ಟ್ರಕ್ಷನ್ ಆಗೋಗಿರುತ್ತೆ, ಇನ್ನು ಬರೀ ಲೋನ್ ಕಟ್ಕೊಂತ ಬಂದಿರ್ತಾರೆ. ಈಗ ಒಂದು ಸರಿ ಅವರಿಗೆ ಏನು ಮಾಡಬೇಕು ಮುಂದಕ್ಕೆ ಅಂತ ತೋಚಿಲ್ಲ, ಅಂಥ ಸ್ಥಿತಿ ಹೋಗ್ಬಿಡ್ತಾರೆ.
ಓಕೆ. ಅಂದರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಆ ಈ ಒಂದು ಏನು ಅಂಗಡಿ ಮಳಿಗೆಗಳು ಗಾಂಧಿ ಮೈದಾನ ತೆರವಿನ ವಿಚಾರದಲ್ಲಿ ಆ ದ್ವೇಷದ ರಾಜಕಾರಣದಿಂದಾಗಿ ಆ ಕೆಲವರ ಒಂದು ಭವಿಷ್ಯ ಅಥವಾ ಅವರ ಬದುಕು ಆ ಎಲ್ಲೋ ಒಂದು ಕಡೆ ಬೀದಿಗೆ ಬಂತು ಅಂತ ಅನ್ಸತ್ತಾ?
ನಿಜವಾಗ್ಲೂ ಇದೇ ರೀತಿ ನಾನು ಅದನ್ನೇ ಹೇಳಿದ್ದು. ಏನು ಅಂತಂದರೆ ಶಾಸಕರಾದವರು ಈಗೇನು ನಾವು ಇದ್ದವರು ಅವ್ರನ್ನ ಎಬ್ಬಿಸ್ಬೇಕು ಅಂತಿದ್ರೆ ಒಂದು ಆದೇಶನೂ ಕೈಯಲ್ಲಿ ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್
ಆದರೆ ಯಾರನ್ನೋ ತಹಶೀಲ್ದಾರ್ ಬಂದರು, ಅದನ್ನೆಲ್ಲ ರಿಮೂವ್ ಮಾಡೋಕ್ಕೆ ಹೇಳಿದ್ರು, ಎಲ್ಲದನ್ನು ಡೆಮಾಲಿಷ್ ಮಾಡಿದ್ರು, ಜೆ ಸಿ ಬಿ ತಂದರು, ಅಷ್ಟು ಎಲ್ಲರೂ ಬೇಡ್ಕೊಂಡ್ರು ಸಹಿತ ಯಾರನ್ನೂ ಬಿಡಲಿಲ್ಲ.
ಹ್ಮ್
ಈಗ ಆನೆಗಳು ಧ್ವಂಸ ಮಾಡ್ತಾವಲ್ಲ ಆ ರೀತಿ ಒಂದೇ ಸರಿ ಬಂದು ಏಕಾಏಕಿ ಬಂದುಬಿಟ್ಟು ಯಾವುದೇ ಕೈಯಲ್ಲಿ ಆದೇಶ ಇದೆಯಾ ಕೇಳಿದ್ರೆ ಆದೇಶ ಇಲ್ಲ ಇಲ್ಲ ಅಂತಲೇ ಹೇಳ್ತಾನೆ.
ಎಸ್. ಹ್ಮ್
ಯಾರು ಗಲಾಟೆ ಮಾಡ್ತಾವ ಅವ್ರನ್ನೆಲ್ಲ ಜೈಲಿಗೆ ಕಳಿಸುವಂತ ಏನು ಮಾಡಿ ಎದುರೊಳಗೆ ಗಾಡಿಯಲ್ಲಿ ಹಾಕಿ ಅವ್ರನ್ನೆಲ್ಲ ಕಟ್ಟಾಕಿ ಅಲ್ಲಿ ಏನು ಎಲ್ಲದನ್ನು ಡೆಮಾಲಿಷ್ ಮಾಡೋದೆಲ್ಲ ಮಾಡಿದ್ರು.
ಹ್ಮ್
ಇದರಿಂದ ಏನು ಸಾಧಿಸಿದಾಗಾಯಿತು ನಮಗಂತೂ ಗೊತ್ತಾಗಲ್ಲ. ಬಟ್ ಏನಾಯ್ತು ಅಂದರೆ ಒಂದಷ್ಟು ಜೀವನ ಅಂತ ಅವ್ರಿಗೆ ಏನಾದ್ರು ಒಂದು ಪರಿಹಾರನಾದ್ರು ಕೊಡ್ಬೋದಾಯ್ತು, ಅಥವಾ ಏನಾದ್ರು ಒಂದು ಸಹಾಯಧನಾದ್ರು ವಿತರಿಸ್ಬೋದಾಯ್ತು ಅವರಿಗೆ.
ಹ್ಞೂ ಹ್ಞೂ
ಹಿಂಗೆ ನೀವೆಲ್ಲರೂ ಬೇರೆ ಕಡೆ ಬದುಕೊಟ್ಕೊಳ್ಳಿ ಅಂತ ಏನಾದ್ರು ಮಾಡ್ಬೋದು. ಒಬ್ಬರು ಶಾಸಕರ ಜವಾಬ್ದಾರಿ ಅವರದ್ದು. ಆದರೆ ಅದನ್ನೆಲ್ಲದನ್ನು ಮರ್ತು ಬಿಟ್ಟವರು ಏಕಾಏಕಿ ಈ ರೀತಿ ಇನ್ನೊಬ್ರಿಗೆ ತೊಂದರೆ ಆಗೋ ರೀತಿ ಮಾಡಿದ್ರು. ಅವ್ರನ್ನ ನಾವು ಇದನ್ನು ಸಾಕಷ್ಟು ಬಾರಿ ಗಮನಕ್ಕೆ ತಂದಿದೆ. ಅದು ಹೊಳೆ ಖರಾಬ್ ಜಾಗ ಅಂತಿದೆ.
ಹ್ಞೂ
ಪಾರ್ಕಿಂಗ್ ನಮಗೆ ಪಟ್ಟಣ ಪಂಚಾಯತ್ಗೆ ಮೂಲ ಆದಾಯನೇ ನಮ್ಮ ಪಾರ್ಕಿಂಗು.
ಎಸ್
ನಮಗೆ ಈ ಸಕ್ಕಿಂಗ್ ಮಿಷಿನ್ ಕಳಿಸ್ತೀವಿ, ಇಲ್ಲಿ ಟ್ಯಾಕ್ಸಿಂದ ಏನಿದೆ, ನೀರಿಂದ ಇದೇನಿದೆ, ಅದೆಲ್ಲದೂ ಸೇರಿಸಿ ನಮಗೆ ತೊಂಬತ್ತು ಲಕ್ಷ ಅನುದಾನ ಇದ್ದರೆ ಇದ್ರೊಳಗೆ ಮೇನು ತೊಂಬತ್ತು ಎಂಬತ್ತು ಎಪ್ಪತ್ತು ಎಪ್ಪತ್ತೈದು ಲಕ್ಷ ನಮ್ಗೆ ಇದ್ರೊಳಗೆ ಇನ್ಕಮ್ ಬರುತ್ತೆ.
ಹ್ಞೂ ಹ್ಞೂ
ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಿತ್ತು.
ಎಸ್, ಅಂದರೆ ಅಲ್ಲಿ ಒಂದು ವಾಹನದಿಂದೇನು ಅಲ್ಲಿಂದ ಒಂದು ಇದರಿಂದೇನು ಅನುದಾನ ಅಥವಾ ಅಲ್ಲಿಂದೇನು ಇದು ಬರ್ತಾ ಇತ್ತು, ಅಲ್ಲಿಂದನೂ ಕೂಡ ಇನ್ಕಮ್ ಬರ್ತಾ ಇತ್ತು ಹೊಳೆ ಮೈದಾನಲ್ಲಿ ವಾಹನ ಪಾರ್ಕಿಂಗ್ ಇದರಿಂದ.
ಹಾಂ ಹೌದು, ಹಾಂ ಅದೇ
ಅದನ್ನು ಒಂದು ತೆಗೆಯುವ ಒಂದು ಉದ್ದೇಶ ಏನದು?
ಅದೇ ಅದೇ ನಮಗೂ ಆಶ್ಚರ್ಯ ಇದು.
ಹ್ಞೂ
ಯಾಕಂದರೆ ಒಬ್ಬರು ಶಾಸಕರಾದವರು ಈಗ ಸರ್ಕಾರದಿಂದ ಅನುದಾನ ತರಲಿಕ್ಕಾಗಲ್ಲ ಅಂತ ಪಕ್ಷದಲ್ಲಿ ಒಂದು ಪಕ್ಷ ಅಲ್ಲಿಗೆ ಏನೋ ಅನುದಾನ ಬರ್ತಿದೆ, ಅದನ್ನು ಕಟ್ಟು ಮಾಡುವಂಥ ಯೋಚನೆ ಯಾರೂ ಮಾಡಲ್ಲ.
ಹ್ಞೂ
ಯಾಕೆಂದರೆ ಅಲ್ಲಿಂದನೇ ಅವ್ರಿಗೆ ಗೊತ್ತಿರುತ್ತೆ, ಒಬ್ಬರು ಶಾಸಕರಾದ್ರೆ ಗೊತ್ತಿರುತ್ತೆ ಇಲ್ಲಿ ಪಟ್ಟಣ ಪಂಚಾಯತಿ ಯಾವುದರಿಂದ ನಡೀತಿರುತ್ತೆ, ಯಾವುದರಿಂದ ನಡೀತಿರುತ್ತೆ.
ಹ್ಞೂ ಹ್ಞೂ
ಮೂಲತಃ ಇಲ್ಲೆಲ್ಲ ಏನೋ ಒಂದು ಸ್ಲ್ಯಾಬ್ ಹೊಡೆದಾಯ್ತು ಅಂದರೆ ನಮಗೆಲ್ಲ ಹಾಕ್ಸೋಕೆ ದುಡ್ಡಿಲ್ಲ, ಆ ಸ್ಥಿತಿ ಹೋಗ್ತಿದ್ದೀವಿ ನಾವು ಇತ್ತೀಚೆಗೆ.
ಕರೆಕ್ಟ್. ಹ್ಞೂ
ಆದರೆ ದುಂದು ವೆಚ್ಚ ಅಂತ ಕಂಡು ಯಾವುದೂ ಎಕ್ಸ್ಟ್ರಾ ಮಾಡ್ತಿಲ್ಲ. ಆದರೆ ಏನು ಅಂತಂದರೆ ಏನೋ ಒಂದಷ್ಟು ಅಭಿವೃದ್ಧಿನ ಮಾಡಲೇಬೇಕು.
ಹ್ಞೂ ಹ್ಞೂ
ಅದಕ್ಕೆ ಈ ನೀರಿಂದು ಕಾರ್ಯ ನೀರಿಂದು ಅದಕ್ಕೆ ಒಂದು ವಾಟರ್ ಸ್ಕೇಮ್ ಗ್ರ್ಯಾಂಟಿಂದ ಬರುತ್ತೆ, ಅದ್ರದ್ದು ಅಲ್ಲಿಗೆ ಆಗುತ್ತೆ, ನೀರಿನ ಸಮಸ್ಯೆ ಆಗಲ್ಲ ನಮಗೆ.
ಎಸ್ ಹ್ಞೂ ಹ್ಞೂ
ಹಿಂದೆ ನೀರಿಂದು ಸಮಸ್ಯೆ ನಮಗೆ ಪ್ರತಿ ಸರಿ ರಿಪೇರಿ ಕಳಿಸಿದಾಗ ಎರಡು ಲಕ್ಷ ಮೂರು ಲಕ್ಷ ಹಿಂಗೆ ರಿಪೇರಿ ಕಳಿಸ ಇದು ರಿಪೇರಿ ಚಾರ್ಜ್ ಆದಾಗ ನಮ್ಗೆ ಎಲ್ಲಿಂದ ಕೊಡೋದು ಅಂತಲೇ ಗೊತ್ತಾಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ನಾವು ಮುತುವರ್ಜಿ ವಹಿಸಿ ಒಬ್ಬರು ಬೆಂಗಳೂರಿಂದ ಒಬ್ಬರನ್ನ ಕರ್ಕೊಂಬಂದು, ಜಗನ್ನಾಥ ಅನ್ನೋರನ್ನ ಕರ್ಕೊಂಬಂದು ಇಲ್ಲೊಂದು ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ
ಆ ವ್ಯವಸ್ಥೆಯಿಂದ ಸುಲಲಿತವಾಗಿ ನೀರನ್ನು ಕೊಡುವಂಥ ನಡ್ಕೊಂಡು ಹೋಗ್ತಿದೆ. ಅದೇ ರೀತಿ ಏನಾಯಿತು, ನಾವು ಇಲ್ಲೆಲ್ಲ ಇನ್ನು ಟೌನು ತುಂಬ ಗ್ರ್ಯಾಂಡಾಗಿ ಕಾಣಬೇಕು, ಎಲ್ಲ ಪ್ರವಾಸಿಗರು ಬರ್ತಿರ್ತಾರೆ, ಮತ್ತೆಲ್ಲ ಸಾಮಾನ್ಯದವರು ಶೃಂಗೇರಿಯಲ್ಲಿ ಎಲ್ಲ ವಯಸ್ಸಾದವರೇ ಇರೋದು.
ಹ್ಞೂ
ಹಾಗಾಗಿ ಅವರಿಗೂ ಹೋಗಾಗ ಬರುವಾಗ ಯಾವುದೇ ಅಡಚಣೆ ಆಗಬಾರ್ದು ಅಂದ್ಕೊಂಡು ಎಲ್ಲ ಕಡೆ ನಾವು ಹಂಡ್ರೆಡ್ ವ್ಯಾಟ್ಸ್ ಬಲ್ಪೆಲ್ಲ ಹಾಕಿ ತುಂಬ ಬ್ರೈಟ್ ಕಾಣೋ ರೀತಿ ಮಾಡಿದ್ವಿ ಮಲ್ಲಿಕಾರ್ಜುನ. ಯಾಕಂದರೆ ಇಲ್ಲೆಲ್ಲ ಬಹಳ ಕಿಷ್ಕಿಂದ ರೋಡ್ಗಳು, ಆಗ ನಾವೇನು ಲೈಟ್ಸ್ ಎಲ್ಲ ಹಾಕಿ ತುಂಬ ಕ್ಲೀನಾಗಿ ಕಾಣೋ ರೀತಿ ಮಾಡಿ ಅಂತ ಒಂದು ವ್ಯವಸ್ಥೆ ಮಾಡಿದಾಗ ಇವ್ರು ಏಕಾಏಕಿ ಆ ಲೈಟ್ಗಳನ್ನೆಲ್ಲ ತೆಗೆದುಬಿಟ್ಟು ಜಿಲ್ಲಾಡಳಿತನೇ ಬಿಲ್ ಕಟ್ಟುತ್ತೆ, ಜಿಲ್ಲಾಡಳಿತನೇ ಅದನ್ನು ಲೈಟ್ ಕೊಡುತ್ತೆ ಅಂತಕೊಂಡು ಆ ಲೈಟ್ಗಳನ್ನೆಲ್ಲ ತೆಗೆದು ಲಾರಿಗೆ ತುಂಬಿ ಸುಮ್ಮನೆ ಯಾವುದೋ ಹದಿನೆಂಟು ವ್ಯಾಟ್ಸಿನ ಬಲ್ಬ್ ಹಾಕ್ಯಾರೆ.
ಕರೆಕ್ಟ್, ಹೌದು. ಹ್ಞೂ ಹ್ಞೂ
ಇದರೊಳಗೆ ಏನು ಮೇಲಿಂದ ಕೆಳಗಡೆ ಏನೂ ಬೆಳಕು ಕಾಣಲ್ಲ.
ಓಕೆ
ವಯಸ್ಸಾದರೆ ಸ್ವಲ್ಪ ರಾತ್ರಿ ಎಲ್ಲ ಓಡಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಈ ಲೈಟಲ್ಲಿ.
ಓಕೆ ಹ್ಞೂ
ಆದರೆ ನಾವೇನೇ ಅಭಿವೃದ್ಧಿ ಮೂರು ವರ್ಷದಿಂದ ಏನು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ವೋ ಒಂದೇ ಸರಿ ಎಲ್ಲದನ್ನು ಒಟ್ಟು ಕೈ ಕಟ್ಟಾಕ್ತಿಯಾರೆ ನಮ್ಮದು.
ಹ್ಞೂ ಓಕೆ
ಪಟ್ಟಣ ಪಂಚಾಯತಿಗೆ ಅನುದಾನ ಎಲ್ಲೆಲ್ಲಿ ಬರುತ್ತೋ ಒಂದು ಇದುವರೆಗೆ ನಾವು ದಸರಾ ಕ್ರೀಡಾಕೂಟ ಇದೆ ಇದೆಲ್ಲ ಇದ್ದಾಗ ಸರ್ಕಸ್ಸಿಂದ ಬರ್ತಿತ್ತು ನಮಗೆ.
ಹ್ಞೂ ಅಂದರೆ ಓಕೆ. ಹ್ಞೂ
ಅಲ್ಲಿ ಏನೋ ಒಂದು ಅವ್ರ ಜೀವನ ಮಾಡಿಸ್ತೀವಿ, ಅಲ್ಲಿಂದ ನೂರಾರು ಜೀವನ ಸಾಕ್ತಿತ್ತು ಅದರೊಳಗೆ.
ಹ್ಞೂ ಓಕೆ.
ಅಲ್ಲಿ ಅವ್ರಿಗೊಂದು ಆರು ಲಾಸ್ಟ್ ಟೈಮ್ ಏಳು ಲಕ್ಷಕ್ಕೇನೋ ಹೋಗಿತ್ತು ನಮ್ಗೆ ಅದು ಟೆಂಡರು, ಓಪನ್ ಟೆಂಡರೇ ಮಾಡಿದ್ವಿ, ಏಳು ಲಕ್ಷಕ್ಕೆ ಹೋಗಿತ್ತು.
ಹ್ಞೂ ಓಕೆ.
ಈಗ ಆ ಅನುದಾನನೂ ನಮಗೆ ಕಟ್ ಮಾಡಿದ್ರು, ಅದನ್ನು ಮಾಡೋ ಹಾಗಿಲ್ಲ ಅಂತ ಮಾಡಿಬಿಟ್ರು.
ಹ್ಞೂ
ಪಾಪ ಅವ್ರು ಬಂದು ಇಲ್ಲಿ ಹಾಕುವವರೆಗೆ ಯಾರ್ದೋ ಒಂದು ಇನ್ಫ್ಲುಯೆನ್ಸ್ ಮೇಲೆ ಅವ್ರು ಇಲ್ಲಿ ಬಂದು ಹಾಕಿದರು.
ಹ್ಞೂ
ಅದಾದಮೇಲೆ ಇಲ್ಲಿ ತಹಶೀಲ್ದಾರ್ ಇಲ್ಲ ನೀವು ಹಾಕೋ ಹಾಗಿಲ್ಲ ಅಂತ ಏಕಾಏಕಿ ತೆಗ್ಸಿದ್ರು.
ಹ್ಞೂ
ಅಷ್ಟು ಜನ ಬದುಕು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅವರೀಗ.
ಹ್ಞೂ
ಶಾರದಾ ಎಲೈಟ್ ಅದ್ರ ಹಿಂಭಾಗ ಏನೋ ಹಾಕೊಂಡು ಅಲ್ಲಿ ಯಾರು ಜನನೂ ಹೋಗ್ತಿಲ್ಲ ನಂಗೆ ಗೊತ್ತಿದ್ದಾಗೆ, ಒಟ್ಟು ಅಲ್ಲಿ ಇದ್ದಾರೆ ಅಲ್ಲಿ.
ಹ್ಞೂ ಯಾಕಂದರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಅಬ ಪಟ್ಟಣ ಪಂಚಾಯಿತಿಗೆ ಬರುತ್ತಿದ್ದಂತಹ ಆದಾಯಗಳನ್ನು ಕಟ್ ಮಾಡುವುದರ ಮೂಲಕ ಅಥವಾ ಏನೋ ಒಂದು ಉದ್ದೇಶನ ದುರುದ್ದೇಶ ತೆಗೆಯುವುದರ ಮೂಲಕ ಇಡೀ ಪಟ್ಟಣದ ಅಭಿವೃದ್ಧಿಗೆ ಒಂದು ರೀತಿ ಎಲ್ಲೋ ಒಂದು ರೀತಿ ಅಡ್ಗಾಲ ಆಗ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಹ್ಞೂ ಅದೇ ಅನಿಸೇ ಅನಿಸುತ್ತೆ. ಇದುವರೆಗೆ ಏನೇನು ಅನುದಾನ ಬರ್ತಿತ್ತು ನಮ್ಗೆ ಇಂಪಾರ್ಟೆಂಟಾಗಿ, ಮುಖ್ಯವಾಗಿ ಒಂದು ಪಾರ್ಕಿಂಗ್ ಬರ್ತಿತ್ತು, ಒಂದು ಅಂಗಡಿ ಮಳಿಗೆಗೆ ಅಲ್ಲೆಲ್ಲ ಒಂದಷ್ಟು ಅವ್ರ ಸ್ವಚ್ಛತೆ ಫೀಸು ಅದು ಇದನ್ನು ಕಟ್ತಿದ್ರು, ಅದೊಂದು ಹದಿನೈದು ಸಾವಿರ ರೂಪಾಯಿವರೆಗೆ ಬರ್ತಿತ್ತು ದಿನಕ್ಕೆ.
ಹ್ಞೂ ಹ್ಞೂ ಎಸ್. ಹ್ಞೂ ಹ್ಞೂ ಎಸ್.
ಈಗ ದಿನ ಐವತ್ತೈವತ್ತು ರೂಪಾಯಿ ಹಿಂಗೆ ಕೊಡ್ತಿದ್ರು.
ಹ್ಞೂ ಓಕೆ.
ಏನೋ ಒಂದಷ್ಟು ಅನುದಾನಗಳು ಬರ್ತಿದ್ವು. ನಾವು ಅಲ್ಲಿ ಹೋಗಿ ಕ್ಲೀನೆಲ್ಲ ಮಾಡಿ ಸ್ವಚ್ಛತೆಯನ್ನು ಮಾಡಿ ಗಾಂಧಿ ಮೈದಾನ ತುಂಬ ಚೆನ್ನಾಗಿ ಇಟ್ಕೊಳ್ತಿದ್ವಿ.
ಹ್ಞೂ
ಒಂದಷ್ಟು ಜನಕ್ಕೆ ಅಸಮಾಧಾನ ಇತ್ತು, ಯಾಕೆ ನೀವು ಗಾಂಧಿ ಮೈದಾನಕ್ಕೆ ಅಷ್ಟೊಂದು ದುಡ್ಡು ಸುರಿತೀರಾ ಅಂತ ಕಂಡು ಕೇಳೋರು ಕೇಳಿದವರು ಇದ್ದಾರೆ.
ಹ್ಞೂ ಓಕೆ.
ನಮಗೆ ಯಾಕೆ ಗಾಂಧಿ ಮೈದಾನಕ್ಕೆ ಸುರಿತೀವಿ ಅಂತಂದರೆ ಅಲ್ಲಿ ಪ್ರವಾಸಿಗರು ಮುಖ್ಯವಾಗಿ ಬರೋದೇ ಅಲ್ಲಿ.
ಕರೆಕ್ಟ್.
ನಮಗೆ ಹೆಚ್ಚಿನ ಅನುದಾನ ಬರ್ತಿದ್ದಿದ್ದು ಅಲ್ಲೇಯ.
ಹ್ಞೂ
ನಾವು ಒಂದು ಸರಿ ಅದು ಫಿನಿಶ್ ಆಗೋರು ಒಂದು ಕೆಲಸ ಇಟ್ಕೊಂಡ್ಮೇಲೆ ಅದು ಫಿನಿಶ್ ಆಗೋವರೆಗೆ ಅಲ್ಲಿ ಇನ್ಕಮ್ ಹಾಕ್ತಾನೆ ಇರಬೇಕಾಗತ್ತೆ. ಅಲ್ಲೆಲ್ಲದೂ ಕ್ಲೀನಾಗಿ ಇಂಟರ್ಲಾಕ್ ಹಾಕಿಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿ ಮಾಡಿಬಿಟ್ಟು ಇನ್ನೂ ಜಾಸ್ತಿ ಶುಲ್ಕ ಸಂಗ್ರಹ ಮಾಡಿಬಿಟ್ಟು ಪಟ್ಟಣದ ಅಭಿವೃದ್ಧಿಗೆ ಯಾವ ರೀತಿ ಆಗುತ್ತೆ.
ಹ್ಞೂ
ಈಗ ನಾವೇ ಐದು ವರ್ಷ ಇರಲ್ಲ, ನಮ್ಮ ಪೀರಿಯಡಲ್ಲಿ ಒಂದಷ್ಟು ಸಂಗ್ರಹಿಸಿಟ್ಟು ದುಡ್ಡನ್ನು ಯಾವ್ಯಾವ ರೀತಿ ಇನ್ಕಮ್ ಬರುತ್ತೆ ಅಂತ ನೋಡಿಟ್ರೆ ಮುಂದೆ ಬರೋರಿಗೆ ಯಾವುದೇ ಪಕ್ಷದವ್ರು ಬರಲಿ ಏನೇ ಬರಲಿ ಅವ್ರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಎಸ್. ಡೆವಲಪ್ಮೆಂಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಡೆವಲಪ್ಮೆಂಟ್ ಆಗೋಕ್ಕೆ ಅನುಕೂಲ ಆಗಬೇಕು.
ಎಸ್.
ಪಟ್ಟಣ ಪಂಚಾಯತಿ ಅದರದ್ದೇ ಅನುದಾನ, ಈ ರೀತಿ ಅನುದಾನ ಇದ್ದರೆ ನಾವು ಸರ್ಕಾರ ನಂಬ್ಕೊಂಡು ಕೂರ್ಬೇಕಾಗಿಲ್ಲ.
ಹ್ಞೂ
ನಮಗೇನಾಗಿದೆ, ಈ ಸರ್ಕಾರ ಒಂಥರ ಕೈ ಕಾಲು ಕಟ್ಟಾಕ್ತಿದೆ.
ಎಸ್ ಓಕೆ. ಹಾಂ ಪ್ರಕಾಶ್ ಅವರೇ, ಈಗ ಶೃಂಗೇರಿ ಪಟ್ಟಣ ಪಂಚಾಯಿತಿ ಬಿ ಜೆ ಪಿಯ ಬೋರ್ಡ್ ಇರುವಂಥದ್ದು, ಈಗ ಅವಧಿ ಮುಗ್ದಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಕೋರ್ಟಿಗೆ ಹೋಗಿದ್ದು ವಿಚಾರ ನಡೀತಾ ಇದೆ.
ಹ್ಞೂ
ಮುಂದೆ ಚುನಾವಣೆ ಆದರೆ ಮತ್ತೊಮ್ಮೆ ಶೃಂಗೇರಿ ಪಟ್ಟಣ ಪಂಚಾಯಿತಿ ಬಿ ಜೆ ಪಿ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
Hundred percent.
Okay.
ಆದರೆ ಜನಗಳಿಗೆ ಗೊತ್ತಾಗಿದೆ.
ಹ್ಞೂ
ಹಿಂದೆಲ್ಲ ಸಾಮಾನ್ಯವಾಗಿ ಶೃಂಗೇರಿ ಟೌನಲ್ಲಿ ಇದುವರೆಗೂ ನಮಗೆ ಬಿ ಜೆ ಪಿನೇ ಬರ್ತಿದ್ದು ಪ್ರತಿ ವರ್ಷ, ಒಬ್ಬರು ಇಬ್ಬರು ಬೇರೆ ಬೇರೆ ಪಕ್ಷದವ್ರು ಗೆಲ್ತಿದ್ರು.
ಹ್ಞೂ ಓಕೆ. ಹ್ಞೂ
ಈ ಸರಿ ಏನಾಯಿತು, ಒಂದಷ್ಟು ಜನ ನಮ್ಮ ಹಿಂದೆ ಯಾರಿದ್ರೋ ಅವರಿದ್ದ ನಮ್ಮ ಜೊತೆ ಓಡಾಟಕ್ಕೆ ಬರಬೇಕಾಯ್ತು ಎಲೆಕ್ಷನ್ ಟೈಮಲ್ಲಿ.
ಹ್ಞೂ ಹ್ಞೂ
ಒಂದಷ್ಟು ಜನ ನಿಷ್ಕ್ರಿಯರಾದರು, ಅದರೊಳಗೆ ಅವ್ರಿಗೆ ಆಸಕ್ತಿ ಅವಾಗ ಹೋಗ್ಬಿಟ್ಟಿತ್ತು, ಇಲ್ಲ ನಮಗೆ ಇದೆಲ್ಲ ಎಲೆಕ್ಷನ್ ಬೇಡ ಏನು ಬೇಡ ಅಂತ ದೂರ ಕುಳಿತ್ಬಿಟ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗಾಗಿ ನಾವೇ ಓಡಾಡಬೇಕು, ನಾವೇ ಇದು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದಷ್ಟು ಸೀಟನ್ನು ಕಳ್ಕೊಂಡಿದ್ದೀವಿ ನಾವು.
ಹ್ಞೂ
ಯಾಕಂದರೆ ನಮ್ಮ ವಾರ್ಡ್ಗಳಲ್ಲಿ ನಾವು ಮುತುವರ್ಜಿ ಇದು ಮಾಡ್ಕೊಬೇಕಾಯ್ತು, ಅಲ್ಲಿಗೆ ಟೈಮ್ ಕೊಡಬೇಕಾಯ್ತು.
ಎಸ್. ಹ್ಞೂ
ಆಗ ಬೇರೆ ವಾರ್ಡ್ಗಳಲ್ಲಿ ಒಂದಷ್ಟು ಲಾಸ್ ಆಗಿದೆ ನಮಗೆ.
ಓಕೆ.
ಅದನ್ನು ಮುಂದಿನ ಬಾರಿ ನಾವು ಹನ್ನೊಂದಕ್ಕೆ ಹನ್ನೊಂದು ಗೆಲ್ತೀವಿ, ಅಥವಾ ಹೆಂಗಡೆ ವಿಂಗಡಣೆ ಆಗಿಬಿಟ್ರೆ ಈಗೇನೋ ಒಂದಷ್ಟೆಲ್ಲ ವಿಂಗಡಣೆ ಆಗತ್ತೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆದರೆ ಶತಪ್ರಯತ್ನ ಅಂತೂ ಮಾಡೇ ಮಾಡ್ತೀವಿ.
ಓಕೆ.
ಹ್ಞೂ
ಅದರ ಜೊತೆಯಲ್ಲಿ ಪ್ರಕಾಶ್ ಅವರೇ, ಈಗ ನೀವು ಮೊದಲ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರ, ಮತ್ತೊಮ್ಮೆ ಪ್ರಕಾಶ್ ಅವ್ರನ್ನ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ನೋಡ್ಬೋದಾ?
ಆದರೆ ಏನು ಅಂತ ನಮಗೆ ಹಿಂದಿಂದ ಏನಾಗಿದೆ ಅಂತಂದರೆ ನಮ್ಮ ವಾರ್ಡ್ ಎಂಟನೇ ವಾರ್ಡ್ ಇದು.
ಹ್ಮ್
ಇಲ್ಲಿಗೆ ಪ್ರತಿ ಸರಿನೂ ಈ ವಾರ್ಡಲ್ಲಿ ನಿಲ್ಲಕ್ಕಿಂತ ಹೊರಗಡೆ ಯಾರು ಬಂದು ಇಲ್ಲಿ ನಿಲ್ಲೋದು ಈ ರೀತಿದಾಗ್ತಿದೆ.
ಓಕೆ.
ಆಗ ನಮ್ಮ ಉದ್ದೇಶ ಏನೈತೆ ಅಂದರೆ ಈ ವಾರ್ಡ್ನವ್ರಿಗೆ ಯಾರು ನಿಲ್ಲಬೇಕು ಅಂತ ನಮ್ಮ ಆಸಕ್ತಿ ಇತ್ತು.
ಹ್ಮ್
ಆಗ ನಾನು ಈ ವಾರ್ಡ್ನವನಾಗಿ ನಿಂತೆ, ನಂಗೆ ಜನನೂ ಸಪೋರ್ಟ್ ಮಾಡಿದ್ರು. ಅತ್ಯಧಿಕ ಮತದಿಂದ ಇದುವರೆಗೆ ಏನು ಒಂದು ಮೂವತ್ತು ಮೂವತ್ತೆರಡು ಮತದಿಂದ ಮ್ಯಾಕ್ಸಿಮಮ್ ಗೆದ್ದಿದ್ರು ಇಷ್ಟ ತನಕ.
ಹ್ಮ್
ಆದರೆ ಈ ಬಾರಿ ನಾನು ನಲವತ್ತ್ಮೂರು ಮತದಿಂದ ಜಾಸ್ತಿ ಮತ ಅಂತರದಿಂದ ಗೆಲ್ಲಿಸಿದ್ದಾರೆ ಜನ.
ಹ್ಮ್
ಅದಕ್ಕೆ ನಾನು ನಮ್ಮ ಎಂಟನೇ ವಾರ್ಡ್ ಸದ ಎಲ್ಲ ಸದಸ್ಯರಿಗೂ ಇದಾಗಿ ಆಭಾರಿಯಾಗಿದ್ದೇನೆ.
ಹ್ಮ್ ಮತ್ತೊಮ್ಮೆ ನೋಡ್ಬೋದು ಹಾಗಾದ್ರೆ ಸದಸ್ಯರಾಗಿ.
ಆ ಅದೇ ನಮಗೆ ಪಕ್ಷ ಅವಕಾಶ ಮಾಡಿಕೊಟ್ರೆ ಒಂದನೇದಾಗಿ ಮೀಸಲಾತಿ ಬರುತ್ತಾ ನೋಡಬೇಕು, ಜನರಲ್ ಕೆಟಗರಿನೇ ಬಂತ ಬರುತ್ತಾ ಅಂತ ನೋಡಬೇಕು.
ಹ್ಮ್ ಹ್ಮ್
ಜನರಲ್ ಕೆಟಗರಿ ಬಂದಾಗ ಅದರೊಳಗೆ ಆಕಾಂಕ್ಷಿಗಳು ಎಷ್ಟು ಜನ ಇದ್ದಾರೆ ನೋಡಬೇಕು.
ಹ್ಮ್
ನನಗಿಂತ ಹೆಚ್ಚಿನ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತೀವಿ ಅಂತ ಬಂದಾಗ ನಾವಿದ್ದವರು ಇಲ್ಲ ನಾನೇ ಮಾಡಬೇಕು ನಿಮಗೆ ಬಿಟ್ಕೊಡಲ್ಲ ಅಂತ ಹೇಳಲ್ಲ. ಪಕ್ಷದ ಮುಖಂಡರು ಏನು ತೀರ್ಮಾನ ತಗೊಳ್ತಾರೆ ಅದು ಬದ್ಧಾಗಿರ್ತೀನಿ.
ಹ್ಮ್
ನಾನು ಯಾವತ್ತು ಬಿ ಜೆ ಪಿ ಪಕ್ಷದಲ್ಲೇ ಇರ್ತೀನಿ, ಬಿ ಜೆ ಪಿ ಕಾರ್ಯಕರ್ತನಾಗೆ ಕೆಲಸ ಮಾಡ್ತಿರ್ತೀನಿ.
ಓಕೆ. ಹ್ಮ್ ಓಕೆ.
ಈ ಸ್ಥಾನ ಈಗಿದೆ, ಇನ್ನಿಲ್ಲ ಅಂತಂದ್ರೆ ನನಗೆ ಬೇಜಾರೇನಿಲ್ಲ.
ಹ್ಮ್
ಯಾರು ಆಸಕ್ತರು ಬಂದು ನಿಂತು ನಾನು ಕೆಲಸ ಮಾಡ್ತೀನಿ ಅಂತಂದರೆ ಈಗ ಏನಾಗಿದೆ, ನಾವು ಸುಮಾರು ಸರಿ ಅನ್ಕೊಂತಿರ್ತೀವಿ ಬೇರೆ ಬೇರೆ ಈ ಥರ ಸಂಘಟನೆಗಳಲ್ಲಿ ಇತ್ತೀಚೆಗೆ ಹುಡುಗರೇ ಬರ್ತಿಲ್ಲ ಯಾವುದಕ್ಕೂ.
ಹ್ಮ್ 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 ಎಸ್.
ಮುಂದಕ್ಕೆ ಈ ರೀತಿ ಸ್ಥಿತಿ ನೋಡಿಬಿಟ್ರೆ, ಯಾಕಂದರೆ ಹಿಂದೆಲ್ಲ ನಾವು ಇದ್ದರು ಜೀವರಾಜು ಆಡಳಿತ ಇದ್ದಾಗ ಗಾಂಧಿ ಇದು ಪಟ್ಟಣ ಪಂಚಾಯತಿ ಬಿಲ್ಡಿಂಗ್ ಇರ್ಬೋದು, ಅದಕ್ಕೆ ಒಳ್ಳೆ ಅನುದಾನ ತಂದರು.
ಹ್ಮ್ ಹ್ಮ್
ಒಂದಷ್ಟು ಶಾರದಾ ಸೊಸೈಟಿ ಇರ್ಬೋದು, ಒಂದಷ್ಟು ಸೊಸೈಟಿಗಳಿಗೆಲ್ಲ ತುಂಬ ಅನುದಾನ ತಂದರು.
ಹ್ಮ್
ಮುಖ್ಯವಾಗಿ ನಮ್ಮ ಬೈಪಾಸ್ ರೋಡಿಗೆ ಸಾಕಷ್ಟು ಮುನ್ನೂರು ಕೋಟಿ ಹತ್ತತ್ರ ತಂದು ಒಂದು ಅದು ಇರಲಿಲ್ಲ ಅಂದರೆ ಈಗಿನ ಸಮಸ್ಯೆ ಏನು ಅಂತ ನೋಡ್ಬೇಕು ನಾವು ಒಂದನೇದು.
ಕರೆಕ್ಟ್ ಕರೆಕ್ಟ್.
ಎರಡನೇದಾಗಿ ಮುಖ್ಯವಾಗಿ ಕಾಂಕ್ರೀಟ್ ರೋಡ್ ಆಗಿರಲಿಲ್ಲ ಅಂದರೆ ಶೃಂಗೇರಿ ಈಗಿನ ಸ್ಥಿತಿ ನಾವು ಇದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಹ್ಮ್ ಅಲ್ಲ.
ಯಾಕಂದರೆ ಇದೊಂದು ನಮ್ಮದು ಮಲ್ಲಿಕಾರ್ಜುನ ಬೀದಿ ಪಿ ಡಬ್ಲ್ಯೂ ಡಿ ರೋಡ್, ಅದು ಕಾಂಕ್ರೀಟ್ ಮಾಡೋಕ್ಕಾಗ್ತಿಲ್ಲ.
ಕರೆಕ್ಟ್.
ಅಲ್ಲಿ ಕಾಂಕ್ರೀಟ್ ಇದು ಟಾರು ಟಾರು ಎಲೆಕ್ಷನ್ ಗೆಲ್ಲುವ ಪರ್ಪಸಲ್ಲಿ ಒಂದು ಮೂರು ದಿವಸ ಎಲೆಕ್ಷನ್ಗಿಂತ ಒಂದು ಹತ್ತು ದಿವಸ ಮುಂಚೆ ಫುಲ್ಲು ಟಾರ್ ಎಳ್ಕೊಂಡು ಹೋಗ್ಬಿಟ್ರು ಎಲ್ಲರೂ ರಾಜೇಗೌಡರು.
ಹ್ಮ್ ಕರೆಕ್ಟ್. ಹ್ಮ್
ಅದನ್ನು ಹೇಳ್ಬಿಟ್ಟು ಇಲ್ಲಿ ಎಲೆಕ್ಷನ್ ಎಲ್ಲ ಪ್ರಚಾರಕ್ಕೆ ಬಂದು ಹಿಂಗೆ ರೋಡ್ ಮಾಡಿಸಿದ್ವಿ, ಇನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ ಹಾಗೆ ಹೀಗೆ ಅಂತ ಆದರೆ ಸೋತ ಮೇಲೆ ಅದನ್ನು ಹಾಗೆ ಬಿಟ್ಬಿಟ್ರು.
ಹ್ಮ್ ಹ್ಮ್
ಆ ರೋಡ್ ಕಂಪ್ಲೀಟ್ ಹೊಂಡ ಗಿಂಡ ಬಂತು. ಈಗ ಪ್ರತಿ ಸರಿನೂ ಅದಕ್ಕೆ ಒಂದು ಸಿಲ್ಕ್ ಕೋಟ್, ಒಂದು ಎಲ್ಲೆಲ್ಲಿ ಪ್ಯಾಚ್ ಇದೆಯೋ ಅಲ್ಲೆಲ್ಲ ತುಂಬೋದು, ಒಂದು ಸಿಲ್ಕ್ ಕೋಟ್ ಹೊಡೆಯೋದು, ಮತ್ತೆ ಮಳೆಗಾಲ ಬಂದ ತಕ್ಷಣ ಅದೆಲ್ಲ ಜಲ್ಲಿಗಳು ಸಣ್ಣ ಸಣ್ಣ ಜಲ್ಲಿಗಳು ಎದ್ದು ಬರ್ತವೆ, ಒಂದಷ್ಟು ಸ್ಕಿಡ್ ಆಗಿ ಸ್ಟಾರ್ಟ್ ಆಗುತ್ತೆ, ಮತ್ತು ಅದೇ ಪುನಃ ಪುನಃ ಅದೇ ಥರ ಮಾಡ್ತಿದ್ವು.
ಹ್ಮ್ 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 ಹ್ಮ್
ಒಂದು ಸರಿ ನಮಗೆ ಕಾಂಕ್ರೀಟ್ ರೋಡ್ ಇದೆಲ್ಲ ಅದನ್ನೇ ಥರ ಆಗಿದ್ದರೆ ನಮ್ಮ ಪಟ್ಟಣ ಪಂಚಾಯತಿ ಬರೋ ಅನುದಾನದಲ್ಲಿ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇರ್ತಿಲ್ಲ.
ಹ್ಮ್ ಹ್ಮ್ ಎಸ್.
ರೋಡಿಗೆ ಬರೀ ಪ್ಯಾಚ್ ಮಾಡ್ಕೊಂಡೇ ಹೋಗಬೇಕಾಯಿತು.
ಹ್ಮ್
ಕಾಂಕ್ರೀಟ್ ರೋಡು ಜೀವರಾಜ್ ಅವರು ದಿವ್ಯ ದೃಷ್ಟಿ ಒಂದು ದೂರದೃಷ್ಟಿಯಿಂದ ಯಾವತ್ತು ನಮ್ಗೆ ಈ ರೀತಿಯೆಲ್ಲ ಕಾಂಕ್ರೀಟ್ ಮಾಡಿದ್ರು ಇವತ್ತಿಗೂ ನಮ್ಗೆ ಆ ಸಮಸ್ಯೆ ಏನು ಕಾಣಿಸ್ತಿಲ್ಲ.
ಹ್ಮ್ ಓಕೆ ಪ್ರಕಾಶ್ ಅವರೇ, ಅದರ ಜೊತೆ ನೀವು ಪಕ್ಷ ಜವಾಬ್ದಾರಿಯಲ್ಲೂ ಕೂಡ ಇರುವಂಥದ್ದು, ಆ ಏನು ಶೃಂಗೇರಿಯ ನಗರ ಬಿಜೆಪಿ ಶಕ್ತಿ ಕೇಂದ್ರ ಅಧ್ಯಕ್ಷರಾಗಿದ್ದೀರಾ.
ಹ್ಞೂ ಹ್ಞೂ
ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ, ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಸಂಘಟನೆ ಅಂತಂದರೆ ನಮ್ಮ ಅಂಡರ್ಲೆ ಶಕ್ತಿ ಕೇಂದ್ರ, ಶೃಂಗೇರಿ ಶ ನಗರ ಶಕ್ತಿ ಕೇಂದ್ರದ ಅಂಡರ್ಲೆ ನಾಲ್ಕು ಬೂತ್ ಬರುತ್ತೆ.
ಓಕೆ.
ಆ ನಾಲ್ಕು ಬೂತಲ್ಲೂ ನಾವಿದ್ದರು ಆದಷ್ಟು ಈಗ ಅದೇ ಹೇಳಿದ್ನಲ್ಲ, ಒಂದನೇದಾಗಿ ನಮಗೆ ಈ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ಹುಡುಗರೇ ಸಿಗ್ತಿಲ್ಲ, ಆ ಸ್ಥಿತಿಗೆ ಹೋಗ್ತಿದ್ವಿ.
ಹ್ಞೂ.
ಯಾಕೆ ಎಲ್ಲ ವಯಸ್ಸಾದವರೇ ಇದ್ದಾರೆ ಬಿಟ್ಟರೆ ಹುಡುಗರೆಲ್ಲ ಬೇರೆ ಬೇರೆ ಕಡೆ ಓದಕ್ಕೆ ಹೋಗ್ತಿರೋದು, ಈ ಸಮಸ್ಯೆ ಆಗ್ತಿದೆ.
ಓಕೆ. ಹ್ಞೂ. ಕರೆಕ್ಟ್.
ಒಂದು ಸಂಘಟನೆ ಮಾಡೋಣ ಅಂದರೆ ಒಂದು ಬೂತಲ್ಲಿ ಒಂದು ಹತ್ತು ಜನ ಹುಡ್ಕೋಣ ಅಂತಂದರೆ ನಮಗೆ ಅದು ಬ ಯಾವುದೇ ಪಕ್ಷಕ್ಕಾದ್ರೂ, ನಮ್ಮ ಪಕ್ಷಕ್ಕೆ ನಾ ಹೇಳ್ತಿಲ್ಲ, ಯಾವುದೇ ಪಕ್ಷಕ್ಕಾದ್ರೂ ಹುಡುಗರು ಮುಂದೆ ಬರ್ತಿಲ್ಲ.
ಕರೆಕ್ಟ್. ಹೌದು.
ಈ ಎಲೆಕ್ಷನ್ನು ಅಂತಂದರೆ ನಮ್ಗೆ ಅದೇ ಅನ್ಸುತ್ತೆ. ನೆಕ್ಸ್ಟ್ ಯಾರನ್ನಾರು ಈಗ ಬೇರೆ ಕೆಟಗರಿ ಬಂತು, ನಾವು ಯಾರನ್ನಾರು ಬೇರೆಯವ್ರನ್ನ ನಿಲ್ಲಿಸ್ಬೇಕು ಅಂತಂದರೆ ಯಾರು ನಮ್ಮ ಕಣ್ಣು ಮುಂದೆನೇ ಬರಲ್ಲ.
ಹ್ಞೂ.
ಏನು ಅಂತ ಕೇಳಿದ್ರೆ ಅವನ್ನ ಇಲ್ಲ ನಾವು ಬರಲ್ಲ, ರಾಜಕೀಯಕ್ಕೆ ಬರಲ್ಲಪ್ಪ, ನಾವು ಬ್ಯುಸಿ ಇದ್ದೀವಿ, ಅಥವಾ ನಾವೇನೋ ಉದ್ಯೋಗ ಮಾಡ್ತಿದ್ದೀವಿ, ಅದನ್ನು ಬಿಟ್ಟು ಬರ್ಲಿಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಹೇಳೋರೆ ಬಿಟ್ಟರೆ ಆಸಕ್ತಿ ವಹಿಸ್ಕೊಂಡು ನಾನೇನೋ ಮಾಡಬೇಕು ಅಂತ ಕಂಡು ಬರೋ ಸಂಖ್ಯೆ ಬಹಳ ಕಮ್ಮಿ ಆಗ್ತಿದೆ.
ಹ್ಞೂ. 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 ಓಕೆ. ಪ್ರಕಾಶ್ ಅವರೇ, ನೀವು ರಾಜಕೀಯ ಸಂಘಟನೆ ಜೊತೆಗೆ ಬೇರೆ ಬೇರೆ ವಿಧದ ಸಂಘಟನೆಗಳಲ್ಲಿ ಬ್ರಾಹ್ಮಣ ಮಹಾಸಭಾ ಆಗಿರ್ಬೋದು, ಶಿಕ್ಷಣ ಸಂಸ್ಥೆಗಳು ತೊಡಗಿಸಿಕೊಂಡು ಕೊನೆಯದಾಗಿ ಈ ಎಲ್ಲ ರಾಜಕೀಯ ಎಲ್ಲ ವಿಚಾರಗಳ ಕುರಿತು ಕೊನೆಯದಾಗಿ ಒಬ್ಬ ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿಯಾಗಿ ಶೃಂಗೇರಿ ಪಟ್ಟಣ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಮ್ಮ ಉದ್ದೇಶ ಇಷ್ಟೇ, ಶೃಂಗೇರಿ ಅಭಿವೃದ್ಧಿ ಆಗಬೇಕು.
ಹ್ಞೂ.
ಯಾರೇ ಶಾಸಕರು ಬರಲಿ, ಏನೇ ಯಾವುದೇ ಪಕ್ಷ ಬರಲಿ, ಏನೇ ಬರಲಿ, ಶೃಂಗೇರಿ ಅಭಿವೃದ್ಧಿಗೆ ನಾವು ಈಗ ಶಾಸಕರು ಯಾರು, ನಾವು ಕಾಂಗ್ರೆಸ್ ಹೋದ ತಕ್ಷಣ ನಾವು ಅವ್ರನ್ನ ಅನುದಾನ ಕೇಳಿದ್ಬಿಟ್ಟಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅವರು ಸುಮಾರು ಸಲ ನಮ್ಮ ಅಧ್ಯಕ್ಷರು ಅವ್ರ ಮನೆ ಹೋಗಿ ಕೇಳಿದ್ದಾರೆ ಅನುದಾನನ.
ಹ್ಞೂ. ಓಕೆ.
ಒಟ್ಟು ಶೃಂಗೇರಿ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಲೇಬೇಕು.
ಹ್ಞೂ. ಎಸ್.
ಅದ್ರ ಜೊತೆಗೆ ಏನು ಅಂತಂದರೆ ಸ್ವಚ್ಛತೆಯಿಂದ ಇಟ್ಕೊಬೇಕು ಶೃಂಗೇರಿ ಜನತೆ.
ಹ್ಞೂ.
ನೀವು ನಾವೇನೋ ಮಾಡ್ತೀಯಾರೆ, ಅದೇನೋ ಮಾಡ್ತೀಯಲ್ಲ ಮಾಡಲಿ ಬಿಡಲಿ ಅಂತ ಹೇಳಬಾರ್ದು.
ಹ್ಞೂ.
ಸ್ವಚ್ಛತೆಯಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ನಾವಿದ್ದರು ಎಲ್ಲ ಗಮನ ಹರಿಸ್ಬೇಕು. ಯಾವ ಕೆಲಸ ಆದರೂ ನಮ್ಮ ಸಪೋರ್ಟ್ ಇರಬೇಕು ಯಾವುದಕ್ಕೂ.
ಹ್ಞೂ. ಓಕೆ. ಪ್ರಕಾಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪಟ್ಟಣ ಪಂಚಾಯತಿ ಸದಸ್ಯರಾದ ವಿಚಾರ, ಉಪಾಧ್ಯಕ್ಷರಾಗಿ ಯಾವ ರೀತಿಯಾಗಿ ಪಟ್ಟಣಕ್ಕೆ ಕೊಡುಗೆಯನ್ನು ನೀಡಿದ್ದೀರಾ, ಪಟ್ಟಣದ ಅಭಿವೃದ್ಧಿಗೆ ಶಾಸಕರ ಕಡೆಯಿಂದ ಸರ್ಕಾರದ ಕಡೆಯಿಂದ ಅನುದಾನ ಬರದೇ ಇರುವಂಥ ವಿಚಾರ ಆಗಿರ್ಬೋದು, ಗಾಂಧಿ ಮೈದಾನದಿಂದ ಏನು ಅಂಗಡಿಗಳ ತೆರವಿನಿಂದ ಅಲ್ಲಿದ್ದಂಥವರಿಗೆ ಯಾವ ರೀತಿಯಾದ ಸಮಸ್ಯೆಗಳಾಯಿತು, ಅವರ ಬದುಕಿನ ಮೇಲೆ ಏನೆಲ್ಲ ದುಷ್ಪರಿಣಾಮ ಬೀರಿದೆ, ಹಾಗೆ ಮುಂದೆ ಬರುತ್ತಿರುವಂಥ ಚುನಾವಣೆ, ನಿಮ್ಮ ಒಂದು ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ, ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರು, ಬಿಜೆಪಿಯ ಮುಖಂಡರು ಹಾಗೂ ಶೃಂಗೇರಿ ಬಿಜೆಪಿ ನಗರ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರುವ ಶ್ರೀಯುತ ಪ್ರಕಾಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.